ಮಾಡಿದ್ರೆ ಬೆಳಗಾವಿ ಡಾಕ್ಟರ್ ಶಿವಗೋಸ್ವಾಮಿ ಮಹಾಸ್ವಾಮಿಗಳ ಹೆಸರನ್ನ ತಾವು ರೈಲ್ವೆ ನಿಲ್ದಾಣಕ್ಕೆ ಶಿಫಾರಸ್ ಮಾಡಿದ್ರೆ ಶಿಫಾರಸು ಮಾಡುವಂತ ಮುಂದಿನ ನಮ್ ಡ್ಯೂಟಿ ಅಲ್ಲ ಅದು ನಮ್ದು ಶಿಫಾರಸ್ ಮಾಡೋದು ಅಷ್ಟೇ ಡ್ಯೂಟಿ ಮಾಡಬೇಕಾದ ಸಂಬಂಧಪಟ್ಟ ಇಲಾಖೆಯವರು ಮಾಡಬೇಕು ಅದು ಕೇಂದ್ರ ಸರ್ಕಾರ ವ್ಯಾಪ್ತಿಗೆ ಸೊ ಇಂಥ ಭಾಳಷ್ಟು ಈಗಾಲೇ ರಿಕ್ವೆಂಟ್ ಮಾಡಿದ್ರೆ ಕೆಲವು ಮಾಡಿದ್ದಾರೆ ಕೆಲವು ಪೆಂಡಿಂಗ್ ಅದಾವ ಮಾಡಿದ್ರೆ ಒಳ್ಳೇದು ಹೌದು ಅಲ್ಲಿ ಲೆಕ್ಕಾಚಾರ ತಪ್ಪಿರ್ಬೋದು ಅಸೆಸ್ಮೆಂಟ್ ಮಾಡ್ಲಿಕ್ಕೆ ಆಗಿಲ್ಲ ಬಹುಶಃ ಯಾವುದು ಏನೋ ಮಾಡ್ಲಿಕ್ಕೆ ನಾವು ಫೇಲ್ ಆಗಿದ್ದೀವಿ ಅದಕ್ಕೆ ಈ ರಿಸಲ್ಟ್ ಬಂದಿದೆ ಗೊತ್ತಿಲ್ಲ ಅಲ್ಲಿ ಸ್ಟಡಿ ಮಾಡ್ಬೇಕು ಯಾಕಂದ್ರೆ ನಾವು ಅಲ್ಲಿ ಹತ್ತಿರಿಂದ ಭಾಳ ದೂರ ಇದ್ದೀವಿ ಇತ್ತ ಆಸೆ ಬಹಳಷ್ಟು ಆಶೆ ಇಟ್ಕೋದಿದ್ರಿ ಎಲ್ಲರೂ ಹರಿಯಾಣದಲ್ಲಿ ಕೂಡ ನಾವು ಭಾಳ ಹತ್ತಿರದ ಸೋತೀವಿ ಸೊ ಕೆಲವು ರಾಜರು ಭಾಳ ಹತ್ತಿರ ಸೋತೀವಿ ಕೆಲವರನ್ನ ಭಾಳ ಇದೆಲ್ಲ ಆಗೋದು ಚುನಾವಣೆಯಲ್ಲಿ ಎಲ್ಲ ನಡೆಯುವಂಥ ವ್ಯವಸ್ಥೆ ಅಷ್ಟೇ ಅದು ಇದೆ ಮೊದಲಿಂದ ಇದೆ ಕೊನೆವರೆಗೆ ಇದ್ದೇ ಇರೋದು ಅದು ಇ ವಿ ಎಮ್ ಬಗ್ಗೆ ಯಾವಾಗಲೂ ಡೌಟ್ಫುಲ್ ಇದ್ದೇ ಇದೆ ಅದನ್ನು ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಸ್ಪಷ್ಟನೆ ಪಡಿಸುವವರೆಗೆ ಇದು ಡೌಟ್ ಫುಲ್ ಇರುವ ಹಾಂ ನೋಡಿ ಸ್ಟಾರ್ಟಿಂಗಿಂದ ಅದ್ರ ಬಗ್ಗೆ ಎಲ್ಲರೂ ಡೌಟ್ ಮಾಡ್ತಿದ್ದಾನೆ ಆದರೆ ಅದನ್ನ ಸ್ಪಷ್ಟೀಕರಣ ಕುಡ್ದು ಅದು ಆಗೋದಿಲ್ಲ ಅನ್ನೋದನ್ನ ಕೇಂದ್ರ ಸರ್ಕಾರ ಚುನಾವಣೆ ಆಗಿದೆ ಇದೆ ಸ್ಪಷ್ಟಪಡಿಸಿದಾಗ ಅದಕ್ಕೊಂದು ಕ್ಲಾರಿಟಿ ಇಲ್ಲ ಅಂದ್ರೆ ನನಗೆ ಈ ಇದೆ ಇದ್ರೋಗ ಇದೆ ಅದು ವಾಸಿ ಆಗೋಲ್ಲ ವಾಸಿ ಆಗೋಲ್ಲ ಅಂತ ಹಿಂಗೆ ಹಂಗೆ ಇದು ಅದನ್ನು ಸಹ ಸ್ಪಷ್ಟೀಕರಣ ನೀಡೋರು ಯಾರೀ ಚುನಾವಣಾ ಆಯೋಗ ಅವ್ರ ಮೇಲೆ ಸರ್ಕಾರ ಇದೆ ಅವರೇ ಅದಕ್ಕೆ ಒಂದು ಇತಿಸರಿ ಹಾಡಬೇಕಂತ ಈಗ ಅಥವಾ ಅಷ್ಟು ದೂರಿಂದ ಈಗ ಚರ್ಚೆ ಮಾಡಿದ ಅಣ್ಣ ಅದು ರೋಗ ರೋಗದಿಂದ ಅಂತ ಪ್ರಾಥಮಿಕ ವರದಿಯಿಂದ ಬಂದಿದೆ ಆದರೂ ಎನ್ಕ್ವೈರಿ ಮಾಡ್ತಿದ್ದಾರೆ ನೋಡೋಣ ಅದು ಯಾವುದೋ ಒಂದು ರೋಗ ಇದೆ ಅಂತ ಆ ಕಾಯಿಲೆಯಿಂದ ಮೃತಪಟ್ಟಿ ಅಂತ ಹೇಳಿದ್ದಾರೆ ಅವ್ರಿಗೆ ಇನ್ನ ಅದಕ್ಕೆ ಎಕ್ಸ್ಪರ್ಟ್ ಬಂದು ಯಾವ ಹೆಂಗೆ ಸಾವಾಗಿತಿ ಅಂತ ಅವ್ರು ವರದಿ ಪಟ್ಟಿದಂಗೆ ಮುಂದೆ ಹದಿಮೂರು ತಾರೀಕಿಗೆ ಹದಿನಾಲ್ಕು ತಾರೀಕಿಗೆ ಅದೇದೇ ಈಗ ಅದು ಎನ್ಕ್ವೈರಿ ಒಳಗೆ ಬರಬೇಕಲ್ಲ ಅದೇ ಈಗ ಎನ್ಕ್ವೈರಿ ಮಾಡಿದ್ರೆ ನಾವು ಹೇಳಲಿಕ್ಕೆ ಆಗಲ್ಲ ಎನ್ಕ್ವೈರಿ ನಿಮ್ಸಿದಾರೆ ಅದೇ ಈಗ ಅವರ ಫಾರೆಸ್ಟ್ ಸಚಿವರು ಈಗಾಗಲೇ ಅದಕ್ಕೆ ಆದೇಶ ಮಾಡಿದ್ದಾರೆ ತನಿಖೆ ಬಂದಾಗ ನೋಡೋಣ ಅದ್ರ ಯಾರ ಬಗ್ಗೆ ಕ್ರಮ ಕೈಕೊಳ್ಬೇಕು ಏನ ಆಗಿದೆ ಅಂತ ವೇಟ್ ಮಾಡೋಣ ಇಲ್ಲ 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 ಯಾವುದೇ ರಾಜಕೀಯ ವಿಷಯ ಚರ್ಚೆ ಅಲ್ಲ ಸುನಿಲ್ ಅನ್ಮಣ್ಣ ಅವರು ಉಪಾಧ್ಯಕ್ಷ ಇದ್ರು ಅವ್ರಿಗೆ ಹಿನ್ನೆಲೆಯಲ್ಲಿ ಜನರಲ್ ಸೆಕ್ರೆಟರಿ ಭೇಟಾಗಲಿಕ್ಕೆ ಹೋಗಿದ್ದೀರಷ್ಟೇ ಇಲ್ಲ ಇಲ್ಲ ಚರ್ಚೆ ಆಗ್ತಿರ್ತಾರಲ್ಲ ಅದೇ ಆರು ಆರು ಕೋಟಿ ಜನಸಂಖ್ಯೆ ಇದೆ ತಂಗ್ ಬೇಕಾದಂಗೆ ಬೇಕಾದಂಗೆ ಚರ್ಚೆ ಮಾಡ್ತಾನೆ ಇರ್ತಾರೆ ಚರ್ಚೆಗೆ ಯಾವುದೇ

ಹಳೆದು ಇತ್ತು ನಮ್ದು ಹಳೆದು ಇತ್ತು ಹಳೆದಿತ್ತು ಅಂದ ಎಕ್ಸ್ಚೇಂಜ್ ಮಾಡಿ ಅಷ್ಟೇ ಈಗ ಬರೀ ಎಕ್ಸ್ಚೇಂಜ್ ಆಗಿದೆ ಅಷ್ಟೇ ನಮ್ದೇನು ಹಳೇದು ಇತ್ತೆ ಇತ್ತು ಅದೇನು ಪ್ರಶ್ನೆ ಇಲ್ಲ ನೋಡಿ ನಿನ್ನೆ ಭೇಟಿಗಿದ್ದಾರೆ ಅವ್ರಿಗೆ ಮಾತುಕತೆ ಆಗಿದೆ ಅವ್ರಿಗೆ ಗೊತ್ತು ಇಬ್ಬರ ನಾಯಕರ ಮಧ್ಯ ಹೇಳ್ಬೋದು ಬೆಂಗಳೂರಲ್ಲಿ

ಫುಲ್ ಸ್ಟಾಪ್ ಆಗತ್ತೀರಿ ಇಲ್ಲಂದ್ರಷ್ಟೇ ನಾಯಕತ್ವ ಸ್ಪಷ್ಟನೆ ಕೊಡಬೇಕು ಅಂತ ಆಗ್ತಾ ಇದೆ ಅದನ್ನೆಲ್ಲ ಅವರೇ ವರಿಷ್ಠರು ಗಮನಿಸ್ತಾರೆ ವರಿಷ್ಠರು ಅದನ್ನ ಗಮನಿಸಿದ್ದಾರೆ ಅದಕ್ಕೆ ಯಾವಾಗ ಅನ್ನೋದು ಅವ್ರು ತೀರ್ಮಾನ ಮಾಡ್ಬೇಕು ವೇಟ್ ಮಾಡೋದ್ರ ಹೇಳ್ರಿ ಅಧಿವೇಶನಂತ ಈಗ ಪ್ರತಿ ವರ್ಷದಂತೆ ಪೂರ್ಣ ತಯಾರಿ ಮಾಡ್ತಾ ಇದ್ದೀವ್ರಿ ಸೊ ಅದರಲ್ಲಿ ಏನಂತದ್ದು ಏನು ಭಾಳ ವಿಶೇಷ ಎಲ್ಲ ಯಾಕಂದ್ರೆ ಮಾಡ್ತಾನೆ ಇರ್ತಾರೆ ಅದನ್ನೇ ರಿಪೀಟ್ ಮಾಡಿದಿರ್ತದೆ ಅಷ್ಟೇ ಕಾನೂನು ಸುವ್ಯವಸ್ಥೆ ಬಂದವರಿಗೆ ವಸತಿ ಎಲ್ಲ ಮಾಡಲಿಕ್ಕೆ ಜಿಲ್ಲಾಡಳಿತ ಪ್ರತಿ ವರ್ಷ ಮಾಡ್ತಾರೆ ಈ ಸಲ ಕೂಡ ಮಾಡ್ತಿದ್ದಾರೆ ಆಗ್ಬೋದ ಅವ್ರವ್ರೆ ಸಂಬಂಧಪಟ್ಟ ವಿಚಾರ ಇದ್ರೆ ಪ್ರತಿಭಟನೆ ಮಾಡ್ತಾರ ಕಬ್ಬಿಂದ ಬೆಲೆ ಒಂದು ಪರಿಹಾರ ಆಯ್ತು ಇನ್ನೊಬ್ಬ ಎರಡ್ ಮೂರು ಬೆಲೆ ಬಹಳಷ್ಟು ಕಡಿಮೆ ಇದೆ ಗೋವಿನ ಜೋಳ ಸೋಯಾಬೀನು ರಾಜ್ಯವನ್ನಾಗಿ ಮಾಡಬೇಕು ಅದಕ್ಕೆ ನಂದು ಅದಕ್ಕೆ ಸಹಮತ ಇದೆ ಅನ್ನೋ ರೀತಿಯಲ್ಲಿ

Продолжение следует...